ವೆಹಿಕಲ್ ಮೂವ್ಮೆಂಟ್ ಇದ್ದಾಗಲಿ, ಮಳೆ ಬರ್ತಿರಲಿ, ಯಾವುದೇ ಸೀಸನ್ ಇರಲಿ, ಈ ಈ ಕಾಂಕ್ರೀಟನ್ನು ಹಾಕಿ ಈ ಈ ರೀತಿ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಅವಕಾಶ ಇರೋವಂಥದ್ದು ಇದು.
ಹಾಂ ಹಾಂ ಹಾಂ
ಇದು ಮಳೆ ಬರ್ತಿದ್ರೆ ಹಾಕೋಕ್ಕಾಗಲ್ಲ ಅಥವಾ ಯಾವುದೋ ಇದು ತುಂಬ ಸಿಂಪಲ್ಲಾಗಿ ಮಾಡ ಆಗೋದಿಲ್ಲ.
ಹ್ಮ್ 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 ಕರೆಕ್ಟು. ಡಾಂಬರೀಕರಣ ಮಾಡಿದ್ರೆ ಮಳೆ ಬಂದಾಗ ಆಗಲ್ಲ.
ಇದು ಆ ಥರ ಅಲ್ಲ, ನೀವು ಯಾವುದೇ ಸಂ ಸಂದರ್ಭದಲ್ಲೂ ಕೂಡ ಇದನ್ನು ಮಾಡೋವಂಥದ್ದು ಇದು.
ಹಾಂ, ಹೌದಾ?
ಅದಕ್ಕೆ ಅದು ರ್ಯಾಪಿಡ್ ಅನ್ನೋ ಪದ ಬಂದಿರೋದೇ ಅದಕ್ಕೆ. ಇಮ್ಮಿಡಿಯೇಟ್ ನೀವು ನೀವು ಆಗ್ತಾ ಇದ್ದಂಗೆ ಅದು ಇದಾಗ್ಬಿಡುತ್ತೆ.
ರ್ಯಾಪಿಡ್. ಹ್ಮ್ ತಕ್ಷಣ. ಹೌದಾ?
ಹೌದು, ಹತ್ತು ನಿಮಿಷನೂ ಬೇಕಾಗಿಲ್ಲ, ಅದು ಆಗ್ತಿದ್ದಂಗೆ ಅದು ಸೆಟ್ ಆಗ್ಬಿಡುತ್ತೆ.
ಒಂದು ಹತ್ತು ನಿಮಿಷ ಆದ್ರೆ ಸಾಕು, ಒಂದು ಐದು ನಿಮಿಷ ಆದ್ರೆ ಬೇಡ. ಮತ್ತೆ ಈ ಥರ ಒಂದು ಟೆಕ್ನಾಲಜಿ ಯಾಕೆ ಸರ್ ಬಳಸ್ಕೊಳ್ಳಿಲ್ಲ?
ಅದನ್ನೇ ಅದು ಈ ಥರದನ್ನೆಲ್ಲ ಒಂದು
ಅಭಿವೃದ್ಧಿ ಅಂದರೆ ಬೇರೆ ಬೇರೆ ಕಟ್ಟಡ ಕಟ್ಕೊಂಡು ಕಾಮಗಾರಿಗಳಂತಲ್ಲ, ಇದು ಕೂಡ ಒಂದು ಅಭಿವೃದ್ಧಿ ಮಾಡ್ಬೇಕಾದ್ರೆ ಕ್ವಾಲಿಟಿ ಅಭಿವೃದ್ಧಿ ಮಾಡಿ ಒಂದು ವರ್ಷ ಆ ತನಕ ಡ್ಯೂರೇಷನ್, ಆಮೇಲೆ ಮತ್ತೆ ನಮಗೆ ಕಮಿಷನ್ ಸಿಗುತ್ತೆ. ಮೈಸೂರು ಪಾಲಿಕೆ ಮಾಜಿ ಮೇಯರ್ ಶಿವಕುಮಾರ್ ಈಗ ನಮ್ಮೊಟ್ಟಿಗೆ. ಸೊ ಮೇಯರ್ ಆಗಿದ್ದಾಗ ಮುಂಬೈಗೆ ನೀವು ನಿಮ್ಮ ಟೀಮ್ ಎಲ್ಲ ಹೋಗಿದ್ರಿ. ಅಲ್ಲಿ ರಸ್ತೆನ ಹೇಗೆ ನಿರ್ಮಾಣ ಮಾಡ್ತಿದ್ದಾರೆ ಮತ್ತು ಗುಂಡಿಗಳನ್ನು ಹೇಗೆ ಮುಚ್ಚುತ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸೈಂಟಿಫಿಕ್ ಅಲ್ಲಿ ತಿಳ್ಕೊಂಡು ಬಂದಿದೆ. RAPID HARDNING CEMENT ಅನ್ನ ಬಳಸ್ಕೊಂಡು ಸೊ ಗುಂಡಿ ಮುಚ್ಚುವಂಥ ಕೆಲಸ ಅಂತ. ಸೊ ಅದನ್ನ ಬಂದ್ಮೇಲೆ ಇಂಪ್ಲಿಮೆಂಟ್ ಆಗ್ಲಿಲ್ವಾ ಅದು?
ಇಲ್ಲ, ಅದು ನಾವು ಅಧಿಕಾರಿಗಳನ್ನು ಕೂಡ ಅದಕ್ಕೆ ಕರ್ಕೊಂಡು ಹೋಗಿದ್ವಿ ಜೊತೆಯಲ್ಲಿ.
ಹ್ಮ್
ಅಲ್ಲಿ ಏನು ಹೊಸ ಟೆಕ್ನಾಲಜಿಲಿ ಗುಂಡಿಗಳನ್ನು ಮುಚ್ತಾ ಇದ್ದಾರೆ, ಸೊ ಅದರಿಂದ ಪಾಲಿಕೆಗೆ ಆರ್ಥಿಕವಾಗಿ ಹೊರೆ ಆಗೋಂಥದ್ದು ಕೂಡ ಕಡಿಮೆ ಆಗ್ತದೆ.
ಮುಚ್ಚುತ್ತಾ ಇದ್ದಾರೆ. ಹ್ಮ್
ಯಾಕೆಂದರೆ ಅದು ಡ್ಯೂರೇಷನ್ ತುಂಬ ಚೆನ್ನಾಗಿದೆ, ಬಾಳಿಕೆ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಬಾಳಿಕೆ ಬರುತ್ತೆ, ಹ್ಮ್ ಹ್ಮ್
ಮತ್ತು ಸಣ್ಣ ಗುಂಡಿ ಆದಾಗಲೇ ಅದನ್ನು ಮುಚ್ಚಿಬಿಟ್ರೆ ಮತ್ತೆ ಅದು ದೊಡ್ಡದಾಗ್ತಾ ಹೋಗಲ್ಲ, ಹಾಳಾಗ್ತಾ ಹೋಗಲ್ಲ.
ಕರೆಕ್ಟ್
ಸೊ ಇದೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಆ ರೀತಿ ಅದು ಎಮ್ ಫಾರ್ಟಿ ಇದರಲ್ಲೇನೋ ಸಮ್ ಟೆಕ್ನಿಕಲ್ ಇದಿದೆ.
ಕರೆಕ್ಟ್ ಸರ್. ಹ್ಮ್ ಹೌದು ಸರ್, ಹೌದು ಹೌದು, ಹಾಂ
ಸೊ ಆ ಆ ಲೆಕ್ಕಾಚಾರದಲ್ಲಿ ಅಲ್ಲಿ ಮಾಡ್ತಾ ಇದ್ದಾರೆ ಮುಂಬೈನಲ್ಲಿ.
ಹೌದು. ಹ್ಮ್
ಸೊ ಅದನ್ನು ಆ ಟೆಕ್ನಾಲಜಿಯಲ್ಲೇ ಮೈಸೂರಿನಲ್ಲೂ ಕೂಡ ಗುಂಡಿ ಮುಚ್ಚುವಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ನಾವೆಲ್ಲ ಹೇಳಿದ್ವಿ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಕೂಡ ಇನ್ನೂ ಮಾಡಲಿಲ್ಲ, ಅದನ್ನು ಕೂಡ ಮಾಡುವಂಥ ನಿಟ್ಟಿನಲ್ಲಿ.
ಮಾಡಲಿಲ್ಲ. ಅಲ್ಲ, ಒಳ್ಳೆ ಅಭಿವೃದ್ಧಿ ಕೆಲಸ ಅಲ್ವಾ ಸರ್? ಇದ್ರ ಮಾಡಲಿಲ್ಲ ಅಂದ್ರೆ ಯಾವ ಸೀಮೆ ಅಭಿವೃದ್ಧಿ ಅದು? ಗುಂಡಿ ನೀವು ಹೇಳ್ದಂಗೆ ಚಿಕ್ಕ ಗುಂಡಿ ಆದಾಗಲೇ ಮುಚ್ಚಿಬಿಟ್ರೆ ದುಡ್ಡು ಕೂಡ ಉಳ್ಕೊಳ್ಳುತ್ತೆ, ಕೆಲಸನೂ ಉಳ್ಕೊಳ್ಳುತ್ತೆ, ಜನಗಳ ಸಾಯೋದು ಕೂಡ ಉಳ್ಕೊಳ್ಳುತ್ತೆ, ವೆಹಿಕಲ್ಗಳು ಕೂಡ ಹಾಳಾಗ ತಪ್ಪತ್ತೆ.
ಹೌದು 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 ಹೌದು.
ಹ್ಮ್
ಮತ್ತು ಇವತ್ತು ಈ ಹೊಸ ಹೊಸ ಟೆಕ್ನಾಲಜಿಗಳನ್ನ ನೀವು ಹೋಗಿ ಅಲ್ಲಿ ಹೋಗಿ ನೋಡ್ಕೊಂಬರೋದು ಏನು ಬೇಕಾಗಿಲ್ಲ.
ಹ್ಮ್ ಹೌದು, ಡಿಜಿಟಲ್ ಮೀಡಿಯಾ ಮೊಬೈಲೆಲ್ಲ ನೋಡ್ಕೊಂಡ್ಬಿಡ್ಬೋದು.
ಇವತ್ತು ನೀವೆಲ್ಲ ಅಂಗೈಯಲ್ಲಿ ಮೊಬೈಲ್ನಲ್ಲಿ ಜಗತ್ತಿನಲ್ಲಿ ಇರ್ತಕ್ಕಂಥ ಎಲ್ಲ ಹೊಸ ಹೊಸ ರೀತಿ ನೀತಿಗಳ ಆವಿಷ್ಕಾರಗಳೆಲ್ಲವೂ ಕೂಡ ಮೊಬೈಲಲ್ಲಿದೆ.
ಕರೆಕ್ಟ್, ಎಸ್, ಸೂಪರ್. ಹ್ಮ್ ಹ್ಮ್
ನಿಮ್ಗೆ ಒಂದು ವೇಳೆ ಅದರ ಬಳಕೆ ಮಾಡೋದ್ರಿಂದ ಉಪಯೋಗ ಎಷ್ಟು ಮಟ್ಟಿಗಿದೆ, ಅದ್ರ ಬಳಕೆ ಅದು ಎಷ್ಟು ಬಳಕೆ ಬರುತ್ತೆ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ಇವತ್ತು ತಿಳ್ಕೊಳ್ಳಿಕ್ಕೆ ಒಳ್ಳೊಳ್ಳೆ ಅವಕಾಶಗಳಿದೆ.
ಹ್ಮ್ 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 ಇದೆ.
ಕೂತಿರೋ ಜಾಗದಲ್ಲೇ ಸಂಬಂಧಪಟ್ಟವ್ರಿಗೆ ನೀವು ಮಾತಾಡಿಸಿ, ಏನಾಗಿದೆ, ಎಷ್ಟಾಯ್ತದೆ, ಎಷ್ಟು ವರ್ಷಗಳಿಂದ ಹಾಕಿದ್ದೀರಿ, ಎಷ್ಟು ವರ್ಷ.
ಹ್ಮ್ ಹ್ಮ್ ಹ್ಮ್
ಮುಂಬೈಗೆ ಮಾತಾಡೋಕ್ಕೆ ಏನು ದೊಡ್ಡ ಕೆಲಸನ ಇವ್ರಿಗೆ?
ಕರೆಕ್ಟು.
ಮುಂಬೈ ಕಾರ್ಪೊರೇಷನ್ ಅವರು ಅಲ್ಲಿ ಅವರು ಅವ್ರು ಮಾತು ಮಾಡುವಂಥ ಟೆಕ್ನಾಲಜಿಗಳನ್ನ ಇವ್ರಿಗೆ ಹೇಳ್ಕೊಡಲ್ಲ ಅಂತಾರ.
ಹಾಂ, ಮಾತಾಡಲ್ಲ ಅಂತಾರ. ಎಸ್, ಹೌದು
ಇದು ಒಂದು ಸರ್ಕಾರದ ಸಂಸ್ಥೆ, ಅದು ಒಂದು ಸರ್ಕಾರದ ಸಂಸ್ಥೆ.
ಹೌದು ಸರ್. ಹಾಂ,
ಅಲ್ಲಿರೋವಂಥ ವಿಶೇಷತೆಗಳನ್ನ ಅಥವಾ ಅವ್ರು ಮಾಡುವಂಥ ರೀತಿ ನೀತಿಗಳನ್ನ ನಿಮಗೆ ಕೇಳಿದ್ರೆ ನಿಮ್ಗೆ ಹೇಳ್ಕೊಡ್ತಾರೆ.
ಅಳವಡಿಸ್ಕೊಳ್ಳಿ. ಹಾಂ,
ನಿಮ್ಮಲ್ಲಿರೋವಂಥ ಹೊಸ ವಿಚಾರಗಳನ್ನ ಅಲ್ಲಿಗೆ ಹೇಳಿ ಅವ್ರು ಮಾಡ್ತಾರೆ. ಈಗ ಇಡೀ ದೇಶದಲ್ಲೇ ನಾವು ಈಗ ಬ ಮರುಬಳಕೆ ಮಾಡ್ಕೊಳ್ಳಿಕ್ಕೆ ಆಗದೇ ಇರತಕ್ಕಂಥ ಪ್ಲಾಸ್ಟಿಕ್ಗಳನ್ನ ಅದನ್ನು ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಮೈಸೂರಿನಲ್ಲಿ ಅದನ್ನು ಮರುಬಳಕೆ ಮಾಡಲಿಕ್ಕೆ ಇಂಟರ್ಲಾಕ್ ಟೈಲ್ಸು ಇನ್ನೊಂದು ಮತ್ತೊಂದು ಮಾಡುವಂಥ ಒಂದು ಯೂನಿಟ್ ಮೈಸೂರಿನಲ್ಲಿದೆ.
ಎಸ್, ಹೌದು. ಹ್ಮ್ ಹ್ಮ್ ಹೌದು ಇದೆ. ನಾನೇ ಫಸ್ಟ್ ಸುದ್ದಿ ಮಾಡಿದ್ದು ಅದನ್ನು.
ಇದನ್ನು ಇದು ಅದನ್ನೆಲ್ಲ ಒಂದು ಕಡೆ ಒಂದು ಮೂಲೆಗೆ ತಳ್ಳಿ ಇಟ್ಬಿಟ್ಟಿದ್ರು.
ಹ್ಮ್ ಕರೆಕ್ಟಾಗಿ ಹೇಳಿದ್ರಿ ಸರ್. ಹ್ಮ್
ಅದನ್ನು ನಾನು ಮೇಯರ್ ಆದ ತಕ್ಷಣ ಅದಕ್ಕೆ ಒಂದು ವಿಶೇಷವಾದಂಥ ಒತ್ತನ್ನು ಕೊಟ್ಟು ಚಾಲನೆ ಕೊಡೋಂಥ ಕೆಲಸ ಮಾಡಿದ್ವಿ.
ರೂಪ ಕೊಟ್ರಿ. ಹ್ಮ್ ಕರೆಕ್ಟ್.
ಸೊ ಅಂಥ ವಿಚಾರಗಳನ್ನ ಅವ್ರು ತಿಳ್ಕೊಳಕ್ಕೆ ಬರ್ತಾರೆ, ತಿಳ್ಕೊತಾರೆ ನಿಮ್ಮ ನಿಮ್ಮ ಮುಖಾಂತರ.
ಹೌದು,
ನೀವು ಇಂಥ ವಿಚಾರಗಳನ್ನ ನೀವು ತಿಳ್ಕೊಳ್ಳಿ.
ಕರೆಕ್ಟ್. ನೋಡಿ, ಆ ಇಟ್ಟಿಗೆ ಅಂತ ಹೇಳಿದ್ರಲ್ಲ, ಅದು ಒಂದ್ಸಲ ಇಟ್ಟಿಗೆ ಆದರೆ ಕಡಿಮೆ ಒಂದು ಐವತ್ತು ವರ್ಷ ಇರುತ್ತೆ ಆ ಇಟ್ಟಿಗೆ, ಅದು ಇರುತ್ತೆ.
ಎಷ್ಟು ವರ್ಷ ಹೋದರೂ ಇರ್ತದೆ, ಅದು ಏನಾಗೋದಿಲ್ಲ.
ಅದು ಅದನ್ನ ಪಾಲಿಕೆಯವರೇ ಪರ್ಚೇಸ್ ಮಾಡ್ಕೋಬೋದು.
ಅದೆಲ್ಲ ನಾವು ಹೇಳಿದ್ವಿ, ಈ ಥರ ಮಾಡಿ ಹಿಂಗೆಲ್ಲ ಮಾಡಿ ಅಂತ.
ಅದಕ್ಕೆ ಹಾಂ
ಅಟ್ಲೀಸ್ಟು ನೀವೇನು ಟೆಂಡರ್ ಕರಿತೀರಿ, ಆ ಟೆಂಡರ್ನಲ್ಲಿ ಕನಿಷ್ಠ ಪಕ್ಷ ಐವತ್ತು ಪರ್ಸೆಂಟು ಈ ರೀತಿಯಾದಂಥ ವಸ್ತುಗಳನ್ನ ಬಳಕೆ ಮಾಡಬೇಕು ಅಂತ ಹೇಳಿ ಮಾಡಿ ಅಂತಲೂ ಹೇಳಿದ್ವಿ.
ಹ್ಮ್ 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 ಹ್ಮ್
ಅದನ್ನೆಲ್ಲ ಮಾಡಿದರೆ ಈ ನಮ್ಮಲ್ಲಿ ಉತ್ಪತ್ತಿ ಆಗುವಂಥ ಪರಿಸರಕ್ಕೆ ಹಾನಿಯಾಗಿರುವಂತಹ, ಮನುಷ್ಯನ ಜೀವ ಜೀವನದ ಮೇಲೆ ಹಾನಿಯಾಗಿ ಹಾನಿಕರವಾಗಿರ್ತಕ್ಕಂಥ ಪ್ಲಾಸ್ಟಿಕ್ಗಳನ್ನು ಮತ್ತು ಈಗ ಭೂಮಿ ಒಳಗೆ ಅದು ಕೊಳೆಯೋದಿಲ್ಲ, ಹಸುಗಳು ಎಲ್ಲಗಳು ತಿಂದು ಸಾಯುವಂಥದ್ದೆಲ್ಲ ಇದೆ.
ತ್ಯಾಜ್ಯಗಳು, ಪ್ಲಾಸ್ಟಿಕ್ಗಳು. ಹ್ಮ್ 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 ಹ್ಮ್
ಅಂದರೆ ಪರಿಸರಕ್ಕೆ ಹಾನಿ ಆಗುವಂಥ
ಹೌದು ಹೌದು, ಪರಿಸರದ ಹಾನಿ ಬಿಡಿ, ಸುಟ್ಟಾಕಕ್ಕೂ ಆಗಲ್ಲ, ಅದ್ರ ಹೊಗೆ ಸಮಸ್ಯೆ.
ಆಗಲ್ಲ. ಇಂಥದ್ದನ್ನು ಅಲ್ಲಿ ಮರುಬಳಕೆ ಮಾಡ್ಕೊಳ್ಳೋವಂಥ ಯೂನಿಟ್ ಇಡೀ ಮೈಸ್ ದೇಶದಲ್ಲೇ ಮೊದಲನೇ ಬಾರಿ ಬಂದರೆ ಅದನ್ನು ಯಾವ ರೀತಿ ನಾವು ಬಳಕೆ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ಸೊ ಈ ಥರದ್ದನ್ನೆಲ್ಲನೂ ಕೂಡ ಪಾಲಿಕೆ ಗಮನ ಹರಿಸ್ಬೇಕಾಗಿರುವಂಥ ಸಂದರ್ಭ ಇದು.
ಕರೆಕ್ಟ್. ಹ್ಮ್ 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 ಹ್ಮ್
ಸೊ ಆ ನಿಟ್ಟಿನಲ್ಲಿ ಇವತ್ತಿನ ಆಯುಕ್ತರು ಮಾಡ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸದಲ್ಲಿ ನಾನಿದ್ದೇನೆ.
ಹ್ಮ್ ಹ್ಮ್
ಇವತ್ತು ನಿಮ್ಮ ಮುಖಾಂತರ ಸಾಕಷ್ಟು ಸಂಗತಿಗಳನ್ನು ನಗರ ಪಾಲಿಕೆಯವರಿಗೆ ಅವರ ಗಮನಕ್ಕೆ ತರುವಂಥ ಕೆಲಸನೂ ಕೂಡ ಆಗ್ತಾ ಇದೆ ಅಂತ ನಾನು ಭಾವಿಸ್ತೀನಿ.
ಮುಂಬೈಯಿಂದ ಏನು ಇವರು ಟೀಮ್ ಅವ್ರು ನೋಡ್ಕೊಂಡು ಬಂದ್ರು, ರಸ್ತೆ ಗುಂಡಿಗಳನ್ನು ಹೇಗೆ ಮುಚ್ಚಬೇಕು ಅಂತ. ಆ ಟೆಕ್ನಾಲಜಿಯನ್ನು ಇನ್ನೂ ಕೂಡ ಮೈಸೂರಲ್ಲಿ ಅಳವಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಅವ್ರು ಹೇಳಿದ್ರು, ಚಿಕ್ಕ ಗುಂಡಿ ಆದಾಗ್ಲೇ ಮುಚ್ಚಿಬಿಟ್ರಯ್ಯ, ದುಡ್ಡೆಲ್ಲ ಹಾಳಾಗ್ಬಿಡುತ್ತಲ್ಲ, ಆಮೇಲೆ ಅದು ತುಂಬಾ ಬಾಳಿಕೆ ಬರುತ್ತೆ. RAPID HARDNING CEMENT ಬಳಸಿಕೊಂಡು ಎಂ ತರ್ಟಿ ಗ್ರೇಡ್ನಿಂದ ಗುಂಡಿಗಳನ್ನು ಮುಚ್ಚಲಾಗುತ್ತಿರುತ್ತದೆ. ಮೊದಲ ಹಂತದಲ್ಲಿ ರಸ್ತೆ ಗುಂಡಿಗಳನ್ನು ಏಕರೂಪದ ಆಕಾರದಲ್ಲಿ ಕತ್ತರಿಸಿಕೊಂಡು ಸಡಿಲವಾದ ವಸ್ತುಗಳನ್ನು ತೆರವುಗೊಳಿಸಿ ಗುಂಡಿಗಳನ್ನು ಸ್ವಚ್ಛಪಡಿಸಿಕೊಂಡು ನಂತರ ಕಾಂಕ್ರೀಟ್ ಅನ್ನು ಅಳವಡಿಸಲಾಗುತ್ತೆ. ಅಂದ್ರೆ ಈ ತರ ಮಾಡೋದ್ರಿಂದ ಬಾಳಿಕೆ ಬರುತ್ತೆ. ಇದು wrightnews, ಇದು wrightnews.